ನೋಡಿ, ನಿಜಕ್ಕೂ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತಹ ಒಂದು ವಿಮಾನ ದುರಂತ ನಡೆದು ಹೋಗ್ಬಿಟ್ಟಿದೆ. ನಿಜಕ್ಕೂ ಯಾರೂ ಊಹೆ ಮಾಡಿರಲಿಲ್ಲ ಇಷ್ಟು ದೊಡ್ಡ ಅವಘಡ ಆಗುತ್ತೆ, ಸಾವು ನೋವು ಆಗುತ್ತೆ ಅಂತ ಹೇಳಿ. ಸಾವಿನ ಸಂಖ್ಯೆ ಏರಿಕೆ ಆಗುವಂತ ಸಾಧ್ಯತೆಗಳಿದಾವೆ. ಟೋಟಲ್ ಆಗಿ 242 ಪ್ರಯಾಣಿಕರು 7878 ಡ್ರೀಮ್ ಲೈನರ್ ಅತ್ಯಾಧುನಿಕ ವಿಮಾನ ಏನು ಬೋಯಿಂಗ್ ಇದೆ ಅದರಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ನೋಡಿ, ಈಗ ಒಂದು ಆಘಾತಕಾರಿ ವಿಚಾರ ಅಂತ ಹೇಳಿದ್ರೆ ಜನವಸತಿ ಪ್ರದೇಶದಲ್ಲಿನೇ ಈ ವಿಮಾನ ದುರಂತ ಸಂಭವಿಸಿದೆ. ಯಾಕಂದ್ರೆ ಅಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಕೂಡ ಇತ್ತು ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ವಿದ್ಯಾರ್ಥಿಗಳು ಊಟ ಮಾಡುತ್ತಿರುವಂತಹ ಸಂದರ್ಭದಲ್ಲೇ ಮೆಸ್ಗೆ ಹೋಗಿ ವಿಮಾನವು ಬಡಿದಿದೆ. ಹಾಗಾಗಿನೇ ಅಲ್ಲೂ ಕೂಡ ದೊಡ್ಡ ಮಟ್ಟದ ಬೆಂಕಿ ಹೊತ್ತಿಕೊಂಡಿದೆ, ದಟ್ಟವಾದಂತ ಹೊಗೆ ಕೂಡ ಆವರಿಸಿದೆ. ನಾವು ನೋಡ್ತಾ ಇದ್ದೀವಿ ಪ್ರತಿಯೊಂದು ದೃಶ್ಯಾವಳಿಗಳಲ್ಲಿ. Boeing 787-8 dreamliner ಅತ್ಯಾಧುನಿಕ ವಿಮಾನ ಇದು. ದೀರ್ಘ ಪ್ರಯಾಣಕ್ಕಾಗಿಯೇ ಸಿದ್ಧಪಡಿಸಿರುವಂತಹ ಡ್ರೀಮ್ ಲೈನರ್ ಇದು. ಮಧ್ಯಮ ಗಾತ್ರದ ಅವಳಿ ಎಂಜಿನ್ ಹೊಂದಿದೆ, ಅಗಲವಾದ ದೇಹದ ವಿಮಾನ ಇದು. ಬೋಯಿಂಗ್ 767 ಅಂತ ಹಳೆ ವಿಮಾನಕ್ಕೆ ಬದಲು 787 ತಯಾರಿ. ಹೆಚ್ಚು ಇಂಧನ ಸಮರ್ಥವಾಗಿಸಲು 2000 ದಶಕದಲ್ಲಿ ಇದನ್ನು ತಯಾರು ಮಾಡಲಾಯಿತು. ಡ್ರೀಮ್ ಲೈನರ್ ವಿಮಾನ 30% ಕಡಿಮೆ ಇಂಧನ ಬಳಸುತ್ತೆ. ನೋಡಿ, ಇದು ಅತ್ಯಾಧುನಿಕವಾದಂತಹ ಸಾಮರ್ಥ್ಯ ಗುಣಮಟ್ಟವನ್ನು ಹೊಂದಿರುವಂತಹ ವಿಮಾನ ಆಗಿದೆ. ಜೊತೆಗೆ ಲಕ್ಷಾಂತರ ಲೀಟರ್ ಇಂಧನವನ್ನ ಸಂಗ್ರಹ ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನು ಕೂಡ ಹೊಂದಿದೆ. ಹಾಗಾದರೆ ಯಾಕೆ ಇಂತಹ ಡ್ರೀಮ್ ಲೈನರ್ ವಿಮಾನದಲ್ಲಿ, ಅದು ಬೋಯಿಂಗ್ ವಿಮಾನ, ಸಾಕಷ್ಟು ಆರೋಪಗಳು ಕೇಳಿ ಬರ್ತಾನೆ ಇದ್ದಾವೆ. 2011ರಿಂದ ನಾವು ನೋಡ್ತಾ ಹೋದ್ರೆ ಏರ್ ಕ್ಲಾಶಸ್ಗಳೇನಿದೆ, ತುರ್ತು ಭೂಸ್ಪರ್ಶ ಜಾಸ್ತಿ ಆಗಿದ್ದಾವೆ. ದುರಂತ ಆಗದೇ ಇದ್ರೂ ಕೂಡ ತುರ್ತು ಭೂಸ್ಪರ್ಶ ಆದಂಥ ಘಟನೆಗಳು ಬಹಳ ಸಿಗ್ತವೆ ನಮಗೆ ಬೋಯಿಂಗ್ ಹಿಸ್ಟ್ರಿ ತೆಗಿತಾ ಹೋದ್ರೆ. ಹಾಗಾಗಿನೇ ಈ ದುರಂತ ನಡೆದಿದೆಯಲ್ಲ, ನಿಜಕ್ಕೂ ಒಂದು ಆಘಾತಕಾರಿ ಮತ್ತು ಅಚ್ಚರಿಗೆ ಕಾರಣ ಆಗ್ತಾ ಇದೆ. Boeing 787-8 dreamliner ಇದೆಯಲ್ವಾ, ಇದು ದೀರ್ಘದ ಪ್ರಯಾಣಕ್ಕಾಗಿ, ಅಂದ್ರೆ ಹೆಚ್ಚಿನ ದೂರದ ಪ್ರಯಾಣ. ಈಗ ನೋಡಿ, ಲಂಡನ್ಗೆ ಹೋಗ್ತಾ ಇತ್ತು ಅದು. ಅಹಮದಾಬಾದ್ನಿಂದ ಲಂಡನ್ಗೆ ಪ್ರಯಾಣ ಮಾಡ್ತಾ ಇದ್ದಂತಹ ಒಂದು ಫ್ಲೈಟ್ ಆಗಿದೆ. ಅದರ ಜೊತೆಗೆ ವಿದೇಶಗಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಇದೇ ಕಂಪನಿಯ ವಿಮಾನಗಳನ್ನ ಬಳಸಲಾಗುತ್ತೆ. ಅದಕ್ಕೆ ಈಗ ಆಶ್ಚರ್ಯಕ್ಕೆ ಕಾರಣ ಆಗಿರೋದು. ಇಷ್ಟೆಲ್ಲ ಸ್ಟ್ಯಾಂಡರ್ಡ್ ಆಗಿದ್ರು ಕೂಡ ಯಾಕೆ ಅಪಘಾತಕ್ಕೆ ಈಡಾಯಿತು ಅಂತ ಹೇಳಿ ತನಿಖೆ ಕೂಡ ನಡೀತಾ ಇದೆ. ಈ ಭಾರತದಲ್ಲಿನ ನಾವು ಈ ಬೋಯಿಂಗ್ ವಿಮಾನಗಳನ್ನು ನೋಡೋದಾದ್ರೆ, ದುರಂತ ಪ್ರಕರಣ ನೋಡೋದಾದ್ರೆ, ಇಂತಹ ದೊಡ್ಡ ಅವಘಡ ಯಾವತ್ತೂ ಕೂಡ ಆಗಿರಲಿಲ್ಲ. ಸಣ್ಣ ಪುಟ್ಟ ಕ್ಲಾಶಸ್ಗಳಾಗ್ತಾ ಇತ್ತು, ಹೆಲಿಕಾಪ್ಟರ್ ಪತನಗಳಾಗ್ತಾ ಇತ್ತು. ಆದರೆ ಭಾರತದ ಇತಿಹಾಸದಲ್ಲಿ ಇದು ದೊಡ್ಡ ವಿಮಾನ ದುರಂತ ಅಂತ ಹೇಳಲಾಗ್ತಾ ಇದೆ. ಪಕ್ಕ ನೇಪಾಳ, ಉತ್ತರ ಕೊರಿಯಾ ಈ ಭಾಗದಲ್ಲಿ ನಾವು ನೋಡ್ತಾ ಇದ್ವಿ, ಸಿಂಗಪೂರು, ಹೆಚ್ಚಿನ ವಿಮಾನ ದುರಂತ ಪ್ರಕರಣ ನೋಡ್ತಾ ಇದ್ವಿ. ಆದರೆ ಭಾರತದಲ್ಲಿ ನಡೆದಿರುವುದು ನಿಜಕ್ಕೂ ಇದು ಆಘಾತಕಾರಿ. ದೃಶ್ಯಗಳಲ್ಲಿ ಗೊತ್ತಾಗ್ತಾ ಇದೆ ಯಾವ ರೀತಿಯಾಗಿ ವಿಮಾನ ಪತನ ಆಯಿತು ಅಂತ. ನೋಡಿ, ಸಲೀಸಾಗಿ ಹೋಗ್ತಾ ಇದೆ.
ಅದೇ ವಿಮಾನ ನೋಡ್ತಿದ್ದಂತೆ ನೋಡಿ ಒಂದೇ ಸಾರಿಗೆ ದೊಡ್ಡ ಮಟ್ಟದ ಬೆಂಕಿಯ ಜ್ವಾಲೆಯಲ್ಲಿ ವ್ಯಾಪಿಸುತ್ತೆ. ಇನ್ನು ಮಧ್ಯಭಾಗದಲ್ಲಿ ನೋಡ್ತಾ ಇದ್ದೀವಿ ರಕ್ಷಣಾ ಕಾರ್ಯಾಚರಣೆ ಅವಶೇಷಗಳು. ನೋಡಿ, ವಿಮಾನದ ಅವಶೇಷಗಳು ಹೇಗೆ ಪತ್ತೆಯಾಗಿದೆ ಅಂತ ಹೇಳಿ. ಜೊತೆಗೆ ಅಲ್ಲಿ ಹಾಸ್ಟೆಲ್ ಮೇಲೂ ಕೂಡ ವಿಮಾನ ಡಿಕ್ಕಿ ಹೊಡೆದು ಅಲ್ಲೂ ಕೂಡ ದೊಡ್ಡ ಮಟ್ಟದ ಅನಾಹುತ ಆಗಿದೆ. ಸುಮಾರು 20ರಿಂದ 30 ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಶಂಕೆಗಳಿದಾವೆ. ತಾಂತ್ರಿಕ ದೋಷದಿಂದವೇ.
हाँ, फिर
हाँ भाई, सो एक घंटे में समाचार आ गया है, plane crash हो गया है, इसलिए मैं वापस ahmedabad के बाहर निकल गया था, तो वापस आए सिविल में आ गया।
क्या अभी लग रहा है, क्या प्रशासन की तरफ से क्या हेल्प?
नहीं, अभी देखने भी नहीं मिला, वो अंदर एंट्री नहीं मिली सिविल में। अभी कुछ भी समाचार नहीं मिला है। मेरी सारी था वो खम्बीसर थी, लंदन जा रही थी।
हाँ।
हमारी बहन जा रही थी लंदन।
1 बजे जा रही थी प्लेन।
1:10 की फ्लाइट थी और जा रही थी लंदन। लंदन जाने से पहले ही क्रैश हो गया प्लेन। हमारी बहन जा रही थी लंदन।
1 बजे जा रही थी प्लेन।
1:10 की फ्लाइट थी और जा रही थी लंदन। लंदन जाने से पहले ही क्रैश हो गया प्लेन। हमारी बहन जा रही थी लंदन।
ನೋಡಿ, ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇರುವಂತಹ ಮಾಹಿತಿಗಳು ಮತ್ತು ಕೆಲವು ಸಂಬಂಧಿಕರು ಕೂಡ ಈಗ ಏರ್ಪೋರ್ಟ್ನತ್ತ ಆಸ್ಪತ್ರೆಯತ್ತ ಓಡೋಡಿ ಬಂದಿದ್ದಾರೆ. ಯಾರೆಲ್ಲ ಇವತ್ತು ಪ್ರಯಾಣವನ್ನು ಮಾಡ್ತಿದ್ರಲ್ವಾ, ಟೋಟಲ್ 242 ಪ್ರಯಾಣಿಕರು ಸಾಗ್ತಾ ಇದ್ರು. ಅದರಲ್ಲಿ 230 ಪ್ರಯಾಣಿಕರು ಪ್ಯಾಸೆಂಜರ್ಸ್ ಇದ್ರು, 10 ಜನ ಸಿಬ್ಬಂದಿಗಳಿದ್ರು, 2 ಪೈಲಟ್ ಇದ್ರು. ಟೋಟಲು 242. ಅದರಲ್ಲಿ ನಮ್ಮ ಭಾರತದವರು 169 ಭಾರತೀಯ ನಮ್ಮ ಪ್ರಜೆಗಳು, ಜೊತೆಗೆ ಬ್ರಿಟಿಷ್ ಪ್ರಜೆಗಳು ಸುಮಾರು 53ರಿಂದ 58 ಇದ್ದಾರಂತೆ. ಜೊತೆಗೆ ಫ್ರೆಂಚ್ ಅಂದರೆ ಫ್ರೆಂಚ್ ಪ್ರಜೆಗಳು ಕೂಡ ಅದರಲ್ಲಿ ಪ್ರಯಾಣ ಮಾಡ್ತಿದ್ರು. ಒಬ್ಬ ಕೆನಡಿ ಪ್ರಜೆ ಕೂಡ ಪ್ರಯಾಣವನ್ನು ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ. ಅವಶೇಷಗಳು ಹೊತ್ತಿ ಉರಿದ ನೋಡ್ತಾ ಇದ್ದೀವಿ. ಯಾಕೆ ಇಷ್ಟು ದೊಡ್ಡ ಪ್ರಮಾಣದ ಅನಾಹುತ ಆಯಿತು ಅಂತ ಹೇಳಿದ್ರೆ, ನೋಡಿ, ಬೋಯಿಂಗ್ ದೈತ್ಯಾಕಾರದ ಬೃಹತ್ತಾಗಿರುವಂತಹ ವಿಮಾನ ಇದು. ಪ್ರಯಾಣಿಕರ ಸಂಖ್ಯೆ ಕೂಡ ಸುಮಾರು 300 ಪ್ರಯಾಣಿಕರು ಪ್ರಯಾಣವನ್ನ ಮಾಡಬಹುದಾದಂತಹ ಫ್ಲೈಟ್ ಆಗಿದೆ ಇದು. ಜೊತೆಗೆ ಸುಮಾರು 1 ಲಕ್ಷಕ್ಕಿಂತ ಹೆಚ್ಚು ಲೀಟರ್ ಇಂಧನವನ್ನ ಸಂಗ್ರಹಣೆ ಮಾಡಲಾಗಿತ್ತು. ಯಾಕಂದ್ರೆ ದೂರದ ಪ್ರಯಾಣ ಲಂಡನ್ಗಲ್ವಾ, ಹಾಗಾಗಿನೇ ಅದು ಡಿಕ್ಕಿ ಹೊಡೆದು ಇಷ್ಟು ದೊಡ್ಡ ಮಟ್ಟದ ಬ್ಲಾಸ್ಟ್ ಸಂಭವಿಸಿದೆ. ಆ ಗಾಯಾಳುಗಳ ನರಕಯಾತನೆ ನೋಡ್ತಾ ಇದ್ದೀವಿ ನಾವು. ಸುಟ್ಟ ದೇಹಗಳು ಕಂಪ್ಲೀಟ್ 90 ಭಾಗರಷ್ಟು ಸುಟ್ಟ ಗಾಯಗಳಾಗಿದೆ. ಕೆಲವೊಬ್ಬರಿಗೆ ಸುಮಾರು 70%ನಷ್ಟು ಸುಟ್ಟ ಗಾಯಗಳಾಗಿದೆ. ಕೆಲವು ನರಳಾಡ್ತಾ ಇದ್ದಾರೆ ಹಾಸಿಗೆ ಮೇಲೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಅದರ ಜೊತೆಗೆ ಮಾಜಿ CM ಒಬ್ಬರು ಕೂಡ ಅದರಲ್ಲಿ ಪ್ರಯಾಣವನ್ನು ಮಾಡ್ತಾ ಇದ್ರು, ಅವ್ರಿಗೂ ಕೂಡ ಗಂಭೀರವಾದಂತಹ ಗಾಯಗಳಾಗಿದೆ. ಆದರೆ ಒಂದೇ ಒಂದು ಈಗ ನೋಡಿ, ಬೋಯಿಂಗ್ ವಿಮಾನ ಅನ್ನುವಂಥದ್ದೇನಿದೆ, ಇದಕ್ಕೆ ಸಂಬಂಧಪಟ್ಟಂಗೆ ತಾಂತ್ರಿಕ ದೋಷ ಬಹಳಷ್ಟು ಕಂಡು ಬರ್ತಾ ಇದ್ದಾರೆ. 2022ರಲ್ಲೂ ಕೂಡ ನಾವು ಇದೇ ಥರದ ಅಂದರೆ ತುರ್ತು ಭೂಸ್ಪರ್ಶ ಏನಾಗಿದ್ವಿ, ಅದರಲ್ಲಿ ಸಾಲು ಸಾಲು ತುರ್ತು ಭೂಸ್ಪರ್ಶ ಆದಂತಹ ಉದಾಹರಣೆಗಳು ನಮ್ಮ ಮುಂದೆ ಸಿಗ್ತವೆ. ನೋಡಿ, ಇಡೀ ಕಟ್ಟಡ ಅಲ್ಲಿ ಹೊತ್ತಿ ಉರಿದಿದೆ. ಹಾಸ್ಟೆಲ್ಲು, ಜನವಸತಿ ಪ್ರದೇಶ ಇದು. ಮೇಘನಿಪುರ ಅನ್ನುವಂಥ ಒಂದು ಏರಿಯಾ ಇದೆ ಅಲ್ಲಿ. ಅಂದರೆ ಆ ಏರ್ಪೋರ್ಟ್ ಇದೆ ಅಲ್ವಾ, ಸರ್ದಾರ್ ವಲ್ಲಭಾಯ್ ಏರ್ಪೋರ್ಟು, ಸುಮಾರು ಒಂದು 2-3 ಕಿಲೋಮೀಟ್ರ್ ಹತ್ತಿರ ಹೋಗ್ತಾ, ಅಂದರೆ ಅಲ್ಲಿ ಅಷ್ಟು ದೂರ ಹೋಗ್ತಾ ಇದ್ದಂಗೆ ಇದು ಕಾಂಪೌಂಡ್ಗೆ ಡಿಕ್ಕಿಯನ್ನು ಹೊಡೆದಿದೆ. ಅದಕ್ಕೆ ಕಾಂಪೌಂಡ್ನ ಸ್ವಲ್ಪ ದೂರದಲ್ಲೇ ಹಾಸ್ಟೆಲ್ ಇದೆ.
हाँ जी।